ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಈ ಬ್ಲೌಸಿಂದ ಫುಲ್ stitching ತೋರಿಸಿ ಅಂತ ಕೇಳಿದ್ರೆ ಅದಕ್ಕೋಸ್ಕರ ತೋರಿಸ್ತಿದ್ದೀನಿ. ಇಲ್ಲಿ ನಾನು ಲೈನಿಂಗ್ ಮಾತ್ರನೇ ಅಟ್ಯಾಚ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಬ್ಯಾಕಲ್ಲಿ ರೌಂಡ್ ಕೊಡ್ತಾ ಇದ್ದೀನಿ, ಅದಕ್ಕೆ ಕ್ಯಾನ್ವಾಸ್ ಕೊಡ್ತಾ ಇದ್ದೀನಿ. ಫ್ರಂಟಲ್ಲೆಲ್ಲ ಥ್ರೆಡ್ ಪೈಪಿಂಗ್ ಕೊಟ್ಟು ರೆಡಿ ಮಾಡ್ಕೊಂಡು ಆಯಿತು ಆಲ್ರೆಡಿ. ಇದೆಲ್ಲ ತೋರಿಸಿದ್ರೆ ನಾನು ಆಲ್ಮೋಸ್ಟ್ ಎಲ್ಲ ವಿಡಿಯೋಗಳಲ್ಲೂ ತೋರಿಸ್ತಿರ್ತೀನಿ ಅಂತ ತೋರಿಸ್ತಿಲ್ಲ. ನೋಡಿ, ಎಲ್ಲ ರೆಡಿ ಆಗಿದೆ. ಈಗ ಬ್ಲೌಸ್ stitching ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇದಕ್ಕೂ ಕೂಡ ಥ್ರೆಡ್ ಪೈಪಿಂಗ್ ಕೊಟ್ಟು ನಾನು ಇದು ಮಾಡಿಟ್ಟಿದ್ದೀನಿ ಆಲ್ರೆಡಿ. ಬ್ಲೌಸ್ನ ಫುಲ್ಲು ಫಿನಿಶಿಂಗ್ ಆಲ್ಮೋಸ್ಟ್ ಆಗಿದೆ, ಇನ್ನೊಂದು ಅರ್ಧ ಮಾಡಬೇಕಷ್ಟೆ. ಇಲ್ಲಿ ಕ್ಯಾನ್ವಾಸನ್ನು ತೆಗೆದುಕೊತಾ ಇದ್ದೀನಿ. ಕ್ಯಾನ್ವಾಸಲ್ಲಿ ಎಷ್ಟು ನೆಕ್ಕಿನ ಅಗಲ ಬೇಕೋ ಅಷ್ಟು ಮತ್ತು ಡೀಪು ಅಷ್ಟನ್ನು ಕೂಡ ನೀಟಾಗಿ ಮಾರ್ಕಿಂಗ್ ಹಾಕ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಭಯ ಇತ್ತು ಅಂತ ಅಂದರೆ ನಾನಿಲ್ಲಿ ಎರಡೂವರೆಗೆ ಹಾಕ್ಕೊತಾ ಇದ್ದೀನಿ ನೆಕ್ಕಿನ ಅಗಲ. ನೀವು ಬೇಕಾದ್ರೆ ಎರಡು ಕಾಲು ಇಟ್ಕೊಳ್ಳಿ. ಎರಡು ಕಾಲು ಇಟ್ಕೊಂಡು ಡೀಪ್ ಬ ಹಾಫ್ ಇಂಚ್ ಕಡಿಮೆ ಮಾಡ್ಕೊಂಡಿರ್ರಿ. ಇಲ್ಲಿ ಒಂಬತ್ತು ಇಂಚ್ ಐತೆ, ನಾನು ಒಂಬತ್ತು ಇಂಚ್ಗೆ ತಗೊತಾ ಇದ್ದೀನಿ. ಅಕಸ್ಮಾತ್ ನಾವು ಕರೆಕ್ಟಾಗಿ ಕೊಡೋಕ್ಕಾಗಲ್ಲ, ಕ್ಯಾನ್ವಾಸಲ್ಲಿ ಎಡ್ಜಿಗೆ ಆ ಕಡೆ ಈ ಕಡೆ ಹೋಗುತ್ತೆ ಅನ್ನೋ ಭಯ ಇದ್ದರೆ ನಿಮಗೆ, ನೀವು ಎರಡು ಕಾಲಿಗೆ ತೆಗೆದುಕೊಳ್ಳಿ ನೆಕ್ಕಿನ ಅಗಲ. ಅಂತಂದಾಗ ಒಂದು ಸ್ವಲ್ಪ ಕ್ಯಾನ್ವಾಸ್ ಅಗಲ ತೆಗೆದುಕೊಳ್ಳಿ. ಆವಾಗ ನೀವು ಕರೆಕ್ಟಾಗಿ ಕೊಟ್ಕೊಂಬರ್ಬೋದು. ಆದರೆ ಶೇಪು ಯಾವುದೇ ಕಾರಣಕ್ಕೂ ಆ ಕಡೆ ಈ ಕಡೆ ಹೋಗೋ ಥರ ನೋಡ್ಕೊಬೇಡಿ. ನಾನಿಲ್ಲಿ ಕ್ಲೀನಾಗಿ ಎಷ್ಟು ಬೇಕೋ ಎರಡೂವರೆ ನೆಕ್ಕಿನ ಅಗಲ, ಒಂಬತ್ತು ಇಂಚು ಡೀಪು ನೀಟಾಗಿ ಕೊಟ್ಕೊಂಬಿಟ್ಟಿದ್ದೀನಿ. ಇಲ್ಲಿ ನಾನು ಬಟ್ಟೆ ಹಾಫ್ ಇಂಚ್ ಅಥವಾ ಮುಕ್ಕಾಲು ಇಂಚ್ ಬಿಟ್ಟು ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಬಿಟ್ಟು ಕಟ್ ಮಾಡ್ಕೊಳ್ಳಿ. ಇಲ್ಲಿ ಮೇಲ್ಗಡೆ ಸುಮ್ಮನೆ ನಾನು ನಿಮ್ಗೆ ಗೊತ್ತಾಗಲಿ ಅನ್ನೋಕ್ಕಷ್ಟೇ, ನಮಗೆ ಗೊತ್ತಾಗುತ್ತೆ ಎಷ್ಟು ಕರೆಕ್ಟಾಗಿ ನೆಕ್ಕಿನ ಅಗಲ ಇರುತ್ತೆ ಅಂದ್ಬಿಟ್ಟು. ನಿಮ್ಗೆ ಎಷ್ಟು ಅದು ಗೊತ್ತಾಗಲಿ ಅನ್ನೋ ಕಾರಣ ಬಿಗಿನರ್ಸ್ಗಳಿಗೆ ಆ ಥರ ಬಿಟ್ಕೊಂಡು ಮಾಡ್ಕೊಳ್ಳಿ. ನಾವು ಕ್ಯಾನ್ವಾಸಿಗೆ ಕೂಡ್ಸೋಕ್ಕಾಗಿರ್ಬೋದು ಅಥವಾ ಬ್ಲೌಸಿಗೆ ಅಟ್ಯಾಚ್ ಮಾಡಬೇಕಾಗಿದ್ರು ಕೂಡ ಈಸಿಯಾಗಿ ಮಾಡ್ಕೊಬೋದು. ನೋಡಿ, ಇಲ್ಲಿ ಒಂದು ಬಟ್ಟೆಗೆ ನಾನು ಏನು ಮಾಡ್ತಾಯಿದ್ದೀನಿ, ಪೇಸ್ಟಿಂಗನ್ನು ಮಾಡ್ಕೊತೀನಿ. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಆ ಕಡೆ ಈ ಕಡೆ ಅಲ್ಗಾಡ್ತಿರುತ್ತೆ. ಹಂಗಾಗಿ ತುಂಬ ಈಟು ಮಾಡ್ಕೊಬೇಡಿ, ತುಂಬ ಕಡಿಮೆನೂ ಬೇಡ. ಕಡಿಮೆ ಇದ್ದರೂ ಕೂಡ ಅದು ಪ್ರೆಸ್ಸಿಂಗ್ ಆಗಲ್ಲ, ಜಾಸ್ತಿ ಇದ್ದರೆ ಅದು ಒಂದು ಸ್ವಲ್ಪ ಒಂಥರ ಆಗ್ಬಿಡುತ್ತೆ. ಮೀಡಿಯಮ್ ಹೀಟಲ್ಲಿ ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಪೇ ಪ್ರೆಸ್ಸಿಂಗ್ ಮಾಡ್ಕೊಳೋದ್ರಿಂದ ಏನು ಉಪಯೋಗ ಅಂತ ಅಂದರೆ ಕರೆಕ್ಟಾಗಿ ಕು ಪೇಸ್ಟಿಂಗ್ ಆಗುತ್ತಲ್ಲಿ, ಬಟ್ಟೆಗೆ ಕಚ್ಕೊಂಡಿರುತ್ತೆ, ನಮಗೆ ಈಸಿ ಆಗುತ್ತೆ ಸ್ಟಿಚ್ ಮಾಡೋದಕ್ಕೆ ಅಂತ ಅಷ್ಟೇ. ನೋಡಿ, ಇಲ್ಲಿ ನೀಟಾಗಿ ಎಡ್ಜಿಗೆ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಒನ್ ಸೈಡೆಡ್ ಫೂಟನ್ನು ಹಾಕ್ಕೊಂಡಿದ್ದೀನಿ.
ನೋಡಿ, ಈ ರೀತಿ ನೀಟಾಗಿ ಇಟ್ಕೊಂಡು ಎಡ್ಜಿಗೆ ನಾವೀಗೇನು ಕಾಲು ಇಂಚ್ ಬಿಟ್ಟು ಕಟ್ ಮಾಡ್ಕೊಂಡಿದ್ದೀವಿ ಅದಕ್ಕೆ ನೀಟಾಗಿ ಕೊಟ್ಕೊಂಬಂದ್ಬಿಡಿ. ಥ್ರೆಡ್ ಪೈಪಿಂಗನ್ನು ಒಂದು ಸೈಡೆಡ್ ಫೂಟ್ ಹಾಕ್ಕೊಂಡು ಕೊಟ್ಕೊಂಬನ್ನಿ. ಅವಾಗೇನಾಗುತ್ತೆ, ಒಂದು ಸೈಡ್ ಫೂಟ್ ಹಾಕ್ಕೊಂಡು ಕೊಟ್ಕೊಂಬರೋದ್ರಿಂದ ನಿಮಗೆ ಕಾಣಿಸ್ತಾ ಇರುತ್ತೆ, ಇಲ್ಲಿ ಯಾವ ರೀತಿ ಕೊಟ್ಟಿದ್ದೀವಿ ಅಂತ ಕಾಣಿಸ್ತಾ ಇರುತ್ತೆ, ನಿಮಗೆ ಭಯ ಆಗಲ್ಲ. ಇಲ್ಲಿ ನೀಟಾಗಿ ಕೊಟ್ಕೊಳ್ಳಿ. ಸೆಂಟ್ರಿಗೆ ನಾವು ಒಂದು ನಾಚನ್ನು ಹಾಕ್ಕೊಳ್ಳೋಣ. ನಾಚು ಹಾಕೋದ್ರಿಂದ ನಿಮ್ಗೆ ಗೊತ್ತಾಗುತ್ತೆ, ಇದೇ ಒಂದು ಸ್ವಲ್ಪ ಇದು ಐರನ್ ಬಾಕ್ಸು ಬಿಸಿ ಇರೋದ್ರಿಂದ ನಾನು ಒಂದು ಸ್ವಲ್ಪ ಪ್ರೆಸ್ಸಿಂಗ್ ಮಾಡ್ಕೊತೀನಿ, ಯಾಕಂದರೆ ಸೆಂಟ್ರದ್ದು ಗೊತ್ತಾಗಲಿ ಅನ್ನೋ ಕಾರಣಕ್ಕಷ್ಟೇ. ಮತ್ತು ಇಲ್ಲೂ ಅಷ್ಟೇ, ನಾವೇನು ರೌಂಡ್ ತೊಗೊಂಡಿರ್ತೀವಿ ಅದು ಕೂಡ ನಿಮ್ಗೆ ಗೊತ್ತಾಗಬೇಕು, ರೌಂಡ್ ಕರೆಕ್ಟಾಗಿ ಅದು ಸೆಂಟ್ರಿಗೆ ಬರಬೇಕು, ಇಲ್ಲಾಂದರೆ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ, ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ. ನೀವು ನೀಟಾಗಿ ಏನು ಮಾಡ್ಕೊಳ್ಳಿ, ಇಟ್ಕೊಂಡು ನೀಟಾಗಿ ಸ್ಟಿಚ್ ಹಾಕೊಂಬಂದ್ಬಿಡಿ. ಒನ್ ಸೈಡೆಡ್ ಫೂಟ್ ಹಾಕಿರೋದ್ರಿಂದ ಏನೂ ತೊಂದರೆ ಆಗಲ್ಲ, ಆರಾಮಾಗಿ ಸ್ಟಿಚ್ಚನ್ನು ಹಾಕ್ಕೊಬೋದು ನೀವು. ಅಕಸ್ಮಾತು ಏನು ಹಾಕ್ಕೊಂಡಿರ್ತೀವಿ ನಾವು ಸ್ಟಿಚ್ಚು, ಕೆಲವೊಂದು ಸಲ ಎಡ್ಜಿಗೆ ಬಂದಿರಲ್ಲ, ಒಂದೊಂದು ತವ ಒಂದೊಂದು ಹತ್ರ, ಅದನ್ನು ಮತ್ತೆ ಇನ್ನೊಂದು ಸ್ಟಿಚ್ ಹಾಕೋದನ್ನು ಮರಿಬೇಡಿ. ಯಾಕಂದರೆ ನಮಗೆ ನೀಟಾಗಿ ಫಿನಿಶಿಂಗ್ ಬರಬೇಕು ಅಂದರೆ ನೋಡ್ಕೊಬೇಕಾಗತ್ತೆ. ಒಂದು ಸಲ ನಾನು ಫುಲ್ಲು ನೋಡ್ಕೊತಾ ಇದ್ದೀನಿ. ಅಕಸ್ಮಾತು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗಿತ್ತು ಅಂದರೆ ಇನ್ನೊಂದು ಸಲ ಸ್ಟಿಚ್ಚನ್ನು ಹಾಕ್ಕೊತೀನಿ. ನೋಡಿ, ಇನ್ನೊಂದು ಸಲ ಸ್ಟಿಚ್ಚನ್ನು ಹಾಕ್ತಿದ್ದೀನಿ. ಯಾಕಂದರೆ ಒಂದು ಸಲ ಹಾಕುವಾಗ ನಮಗೊಂದು ಸ್ವಲ್ಪ ಏನಾಗಿರುತ್ತೆ, ಆ ಕಡೆ ಈ ಕಡೆ ಹೋಗ್ಬಿಟ್ಟಿರುತ್ತೆ, ಹಂಗಾಗಿ ಇನ್ನೊಂದು ಸಲ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಅಲ್ಲೊಂದು ಸ್ವಲ್ಪ ಬಿಟ್ಕೊಂಡಿತ್ತು, ಹಾಕ್ಕೊಂಡೆ ನಾನು. ಈಗ ನೋಡಿ, ಇಷ್ಟು ಹಾಕಾದ್ಮೇಲೆ ನೋಡಿ ಇಲ್ಲಿ ಸರಿ ಹೋಯ್ತು, ಎಲ್ಲ ಕಡೆನೂ ಕರೆಕ್ಟಾಗೈತೆ. ಈಗ ಇದನ್ನು ಆದರೆ ನೀವು ಸ ಎಡ್ಜೆಲ್ಲ ಕಟ್ ಮಾಡಲೇಬೇಕು, ಇಲ್ಲ ಅಂದರೆ ಏನಾಗುತ್ತೆ, ಸರಿಯಾಗಿ ಒಳಗಡೆ ಇನ್ನಾಗಲ್ಲ. ಕೆಲವೊಂದು ಸಲ ಕ್ಲೀನಾಗಿ ಪೈಪಿಂಗ್ ಕೊಡೋದಕ್ಕೆ ಕಷ್ಟ ಆಗುತ್ತೆ ಅಂದರೆ ನೀವು ಈ ಈ ಥರ ಪೈಪಿಂಗನ್ನು ಕೊಟ್ಕೊಬೋದು, ತೊಂದರೆ ಇಲ್ಲ. ನಾನಿಲ್ಲಿ ಒಂದು ಸೈಡೆಡ್ ಫೂಟ್ ಹಾಕಿರೋದನ್ನು ತೆಗಿತಾ ಇದ್ದೀನಿ, ತೆಗೆದ್ಬಿಟ್ಟು ನಾರ್ಮಲ್ ಫೂಟ್ ಹಾಕ್ತಾಯಿದ್ದೀನಿ. ನೋಡಿ, ಈ ಎಷ್ಟು ನೀಟಾಗಿ ಬಂದೈತೆ ಅಂದ್ಬಿಟ್ಟು. ಈಗ ಎಡ್ಜಿಗೆ ನೀಟಾಗಿ ಒಂದು ಸಲ ಸ್ಟಿಚ್ ಹಾಕ್ಕೊಂಬಿಡಿ, ಆಮೇಲೆ ಎಮ್ಮಿಂಗ್ ಮಾಡೋದಕ್ಕೆ ಸರಿ ಹೋಗುತ್ತೆ. ನೀವು ಸ್ಟಿಚ್ ಹಾಕ್ಕೊಳ್ಳೇಬೇಕಾಗತ್ತೆ ಎಡ್ಜಿಗೆ. ಬೇಕು ಅಂದರೆ ನೀವು ಒಂದು ಸಲ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ, ನೀಟಾಗಿ ಕೂರುತ್ತೆ. ನೋಡಿ, ಈ ರೀತಿ. ಇಲ್ಲ ಸ್ವಲ್ಪ ಬಿಸಿ ಇದೆ, ಹಂಗಾಗಿ ಅದನ್ನು ಹಂಗೆ ಪ್ರೆಸ್ಸಿಂಗ್ ಮಾಡ್ತಾಯಿದ್ದೀನಿ. ನಾವು ಏನೇ ಮಾಡಿದ್ರೂ ಐರನ್ ಮಾಡಿಕೊಂಡು ಸ್ಟಿಚ್ ಮಾಡೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ, ನೀಟಾಗಿ ಕೂರುತ್ತೆ ಕೂಡ.
ಹಂಗಾಗಿ ನಾನು ಮಾಡ್ತೀನಿ. ಇಲ್ಲಿ ಒಂದು ಸ್ವಲ್ಪ ಎತ್ಕೊತಾ ಐತೆ, ಯಾಕಂದರೆ ಕ್ಯಾನ್ವಾಸ್ ಯೂಸ್ ಮಾಡಿದ್ದೀವಲ್ಲ ಅದಕ್ಕೋಸ್ಕರ ಅಷ್ಟೇ. ಅದು ಆ ಥರ ಸ್ಟಿಫಾಗಿ ನಿಂತ್ಕೊಳ್ಳೋ ಥರ ಆಗುತ್ತೆ. ನಾವು ಸ್ಟಿಚ್ ಹಾಕಿ ಎಮ್ಮಿಂಗ್ ಮಾಡಿದ್ರೆ ಕರೆಕ್ಟ್ ಆಗುತ್ತೆ, ಏನೂ ತೊಂದರೆ ಆಗಲ್ಲ. ನೋಡಿ, ಈಗ ನೀಟಾಗಿ ಎಡ್ಜಿಗೆ ಸ್ಟಿಚ್ ಹಾಕ್ಕೊಂಬಿಡ್ತೀನಿ. ಆದಷ್ಟು ಎಡ್ಜಿಗೆ ಸ್ಟಿಚ್ ಹಾಕ್ಕೊಳ್ಳಿ, ಒಂಚೂರು ಆ ಕಡೆ ಈ ಕಡೆ ಎಲ್ಲೂ ಹೋಗ್ಬಾರ್ದು ಸ್ಟಿಚ್ಚು. ನಾನು ಇದಕ್ಕೆ ಯಾವುದೇ ಡೋರಿ ಆ ಥರದ್ದೇನೂ ಹಾಕ್ತಿಲ್ಲ ಫ್ರೆಂಡ್ಸ್. ಹಂಗಾಗಿ ತುಂಬ ಕೇರ್ಫುಲ್ಲಾಗಿ ನೆಕ್ಕು ಶೋಲ್ಡರು ಎಲ್ಲ ನೀಟಾಗಿ ಕಟ್ ಮಾಡ್ಕೊಬೇಕು, ಇಲ್ಲಾಂದರೆ ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ. ಈಗ ಆಯಿತು ನೋಡಿ, ನೆಕ್ಕು ಕೂಡ ತುಂಬ ಚಿ ಇದು ಅಗಲ ಮಾಡ್ಕೊಂಡಿಲ್ಲ ನಾನು, ತುಂಬ ಅಗಲ ಮಾಡ್ಕೊಂಡಿಲ್ಲ. ಈಗ ನಮ್ಮದು ನೀಟಾಗಿ ನೆಕ್ಕ ನೆಕ್ಕು ಫಿನಿಶಿಂಗ್ ಆಯಿತು. ಈಗ ಇದನ್ನು ಎಮ್ಮಿಂಗ್ ಮಾಡ್ಕೊಂಬಿಟ್ಟಿದ್ದೀನಿ ನೋಡಿ, ಎಮ್ಮಿಂಗ್ ಮಾಡಿದೆ ನಾನು ಆಲ್ರೆಡಿ. ಈಗ ಡಾಟನ್ನು ಹಿಡಿಯೋಣ, ಕ್ಲೀನಾಗಿ ಡಾಟ್ ಹಿಡೀರಿ. ಡಾಟ್ ಹಿಡಿಯುವಾಗಲೂ ಅಷ್ಟೇ ಸ್ವಲ್ಪ ಡಾಟ್ ಹಿಡೀರಿ, ತುಂಬ ಜಾಸ್ತಿ ಎಲ್ಲ ಹಿಡಿಯೋಕ್ಕೆ ಹೋಗಬೇಡಿ. ಇದು ಹೆಂಗೆ ಅಂದರೆ ಬಟ್ಟೆ ಸ್ಟಿಫಾಗಿ ನಿಂತ್ಕೊಳ್ಳುತ್ತೆ ಆ ಥರ. ಹಂಗಾಗಿ ಒಂದು ಸ್ವಲ್ಪ ಗಟ್ಟಿ ಇರೋದ್ರಿಂದ ಕೇರ್ಫುಲ್ಲಾಗಿ ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡೋದಕ್ಕೆ ಈಸಿ ಅನಿಸುತ್ತೆ, ಆದರೆ ವೇರ್ ಮಾಡಿದಾಗ ಯಾವುದೇ ವೇರಿಯೇಷನ್ ಬರಬಾರ್ದು. ಇದರಲ್ಲಿ ತುಂಬ ಇದು ಇದಾಗೋ ಚಾನ್ಸಸ್ ಇರುತ್ತೆ, ಅಂದರೆ ಕುಪ್ಪೆ ಬರೋದು, ಗಟ್ಟಿ ಇರುತ್ತಲ್ಲ ಬಟ್ಟೆ, ಹಂಗಾಗಿ ಕೇರ್ಫುಲ್ಲಾಗಿ ಸ್ಟಿಚ್ ಮಾಡಬೇಕು. ನೋಡಿ, ಇಲ್ಲಿ ನೀಟಾಗಿ ಇಟ್ಕೊಂಡು ನಾನೇನು ಮಾಡ್ತೀನಿ, ಸ್ಟಿಚ್ಚನ್ನು ಹಾಕ್ಕೊಂಬಿಡ್ತೀನಿ. ದಾರ ಮುಗೀತು, ಹಾಕ್ಕೊತಾ ಇದ್ದೀನಿ. ಎರಡು ಸ್ಟಿಚ್ ನೀವು ಹಾಕ್ಕೊಂಡ್ಲೇಬೇಕು, ಒಂದು ಸ್ಟಿಚ್ ಹಾಕಬೇಡಿ ಯಾವುದೇ ಕಾರಣಕ್ಕೂ, ಎರಡು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಈ ಇಷ್ಟಾದಮೇಲೆ ಶೋಲ್ಡರಲ್ಲಿ ನಾವು ಏನು ವೇರಿಯೇಷನ್ ಐತೆ ಅದನ್ನು ನೋಡ್ಕೊಳ್ಳೋಣ ನೀಟಾಗಿ. ನೋಡಿ, ಹಾಕ್ಕೊಂಡೆ. ಇಲ್ಲಿ ವೇರಿಯೇಷನ್ ಎಷ್ಟೈತೆ ಅಂತ ಇರೋದನ್ನು ಬ್ಯಾಕ್ ಪಾರ್ಟಲ್ಲಿ ಯಾವುದಿದೆಯೋ, ಈಗ ಫ್ರಂಟ್ ಪಾರ್ಟಲ್ಲಿ ಚಿಕ್ಕದಾಗಿದೆ, ಬ್ಯಾಕ್ ಪಾರ್ಟಲ್ಲಿ ಒಂದು ಸ್ವಲ್ಪ ಜಾಸ್ತಿ ಇದೆ, ಅದನ್ನೇನು ಮಾಡ್ತೀನಿ ನಾನಿಲ್ಲಿ ನೀಟಾಗಿ ಟ್ರಿಮ್ ಮಾಡ್ಕೊತಿದ್ದೀನಿ. ಮಾಡ್ಕೊಂಡಾದಮೇಲೆ ನೀವು ಎರಡನ್ನೂ ಕೂಡ ಎರಡು ಶೋಲ್ಡರನ್ನು ಚೆಕ್ ಮಾಡಬೇಕು, ಇಲ್ಲ ಒಂದು ಜಾಸ್ತಿ ಒಂದು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಎರಡನ್ನೂ ಕೂಡ ಚೆಕ್ ಮಾಡಿ ನೀಟಾಗಿ ಈಗ ಇಟ್ಕೊಂಡು ನೋಡಬೇಕು. ಬ್ಲೌಸ್ ಪೀಸನ್ನು ಇಟ್ಕೊಂಡು ನೋಡ್ತೀನಿ ನಾನು.
ಇಲ್ಲಿ ಕಟ್ ಸೈಡಲ್ಲಿ ನಾನು ಕಟ್ ಮಾಡ್ತೀನಿ ಗೊತ್ತಾ ನಿಮಗೆ, ಜಾಸ್ತಿ ಇದ್ದರೆ ಅದನ್ನು ಯಾವಾಗ ಕಟ್ ಮಾಡಬೇಕು ಅಂದರೆ ಬ್ಲೌಸನ್ನು ಇಟ್ಕೊಂಡು ನೋಡಬೇಕು ಒಂದು ಸಲ. ಇಟ್ಕೊಂಡು ನೋಡಿಬಿಟ್ಟು ಅಕಸ್ಮಾತ್ ಬಟ್ಟೆ ಕಡಿಮೆ ಬರ್ತಿತ್ತು ಅಂದರೆ ಏನು ಮಾಡ್ತೀನಿ ನಾನು, ಇದು ಮಾಡಲ್ಲ. ಕಡಿಮೆ ಬರ್ತೈತೆ ಇದಕ್ಕೆ ನಾನು ಹಾಫ್ ಇಂಚ್ ಲೂಸ್ ಆದರೂ ಪರವಾಗಿಲ್ಲ, ಸೆ ಅಲ್ಲ ಸಾರಿ ಹಾಫ್ ಇಂಚ್ ವೇರಿಯೇಷನ್ ಬಂದರೂ ಪರವಾಗಿಲ್ಲ, ಹಾಫ್ ಇಂಚ್ ಅಷ್ಟೇ ಬರೋದು, ತುಂಬ ಎಲ್ಲ ಬರೋಲ್ಲ. ನೋಡಿ ಇಲ್ಲಿ ಇದನ್ನು ಕೂಡ ನಾನು ಟ್ರಿಮ್ ಮಾಡಿದೆ ಫ್ರಂಟ್ ಪಾರ್ಟು ನೀಟಾಗಿ ಬ್ಯಾಕ್ ಪಾರ್ಟಿನ ಅಳತೆಗೆ. ಹಾಫ್ ಇಂಚ್ ವೇರಿಯೇಷನ್ ಬಂದರೂ ಪರವಾಗಿಲ್ಲ, ಫ್ರಂಟಲ್ಲಿ ಸೈಡಲ್ಲಿ ಕಟ್ ಮಾಡ್ತಾಯಿಲ್ಲ, ಯಾಕಂದರೆ ತುಂಬ ಕಡಿಮೆ ಆಗಿಬಿಡೋ ಚಾನ್ಸಸ್ ಇರುತ್ತೆ, ಹಂಗಾಗಿ ಕಟ್ ಮಾಡ್ತಿಲ್ಲ. ಇಲ್ಲೊಂದು ಚೂರು ಮೇಲ್ಗಡೆ ಮಾತ್ರ ಕಟ್ ಮಾಡಿಕೊಂಡೆ ನಾನು, ಕಂಕ್ಳನ್ನು ಬ್ಯಾಕು ಮತ್ತು ಫ್ರಂಟನ್ನು ಒಂದು ಮಾಡಬೇಕಲ್ವ, ಅದಕ್ಕೋಸ್ಕರ. ಇಲ್ಲಿ ನೋಡ್ತಾ ಇರ್ಬೋದು ನಾಲ್ಕು ಲೇಯರನ್ನು ಇಟ್ಕೊಂಡು ನೋಡಿದೆ, ಕ್ಲೀನಾಗಿ ಕರೆಕ್ಟಾಗಿದೆ ನಾಲ್ಕು ಲೇಯರ್ಗಳು. ಈಗ ತೋಳನ್ನು ಅಟ್ಯಾಚ್ ಮಾಡೋಣ ನಾವು. ತೋಳು ನಾನಿಲ್ಲಿ ಆಲ್ರೆಡಿ ಶೇಪನ್ನು ತೆಕ್ಕೊಂಬಿಟ್ಟಿದ್ದೀನಿ ನಾನು. ಸೆಂಟ್ರಿಗೆ ಒಂದು ನಾಚ್ ಹಾಕ್ಕೊಳ್ಳಿ, ನಾಚ್ ಹಾಕ್ಕೊಂಡು ಕೂಡಿಸ್ತಾ ಬನ್ನಿ. ಇಟ್ಕೊಂಡು ನೋಡಿ, ನೋಡಿ ಕರೆಕ್ಟಾಗಿ ಇಟ್ಕೊಂಡು ನೋಡಿ ಫಸ್ಟ್ ಒಂದು ಸಲ ನೋಡಿಬಿಟ್ಟು ಏನು ಮ್ಯಾಚ್ ತೋಳು ಮ್ಯಾಚ್ ಆಗೋ ಥರ ನೋಡಿಕೊಂಡು ಶೋಲ್ಡರ್ ಸ್ಟಿಚ್ಚು ಮತ್ತು ಮಧ್ಯದ್ದು ಏನಿರುತ್ತೆ ಅದನ್ನು ಕರೆಕ್ಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಅಕಸ್ಮಾತ್ ತೋಳಿಂದ ಆ ಕಡೆ ಅಂದರೆ ಸ್ಟಾರ್ಟಿಂಗ್ನಲ್ಲಿ ಮತ್ತು ಲಾಸ್ಟ್ನಲ್ಲಿ ಒಂದು ಸ್ವಲ್ಪ ಕಡಿಮೆ ಹೆಚ್ಚು ಬಂತು ಅಂದರೆ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಹಾಫ್ ಹಾಫ್ ಇಂಚು ಜಾಸ್ತಿ ಆದರೂ ಪರವಾಗಿಲ್ಲ, ಕಡಿಮೆ ಆದರೂ ಪರವಾಗಿಲ್ಲ. ಆದರೆ ಯಾವುದೇ ಕಾರಣಕ್ಕೂ ಏನು ಮಧ್ಯ ನಾವು ಶೇಪನ್ನು ಕಟ್ ಮಾಡ್ಕೊಂಡಿರ್ತೀವಿ ಅದು ಆ ಕಡೆ ಈ ಕಡೆ ಹೋಗಬಾರ್ದು, ಆ ಥರ ನೋಡ್ಕೊಳ್ಳಿ. ಅದು ತುಂಬಾ ಇಂಪಾರ್ಟೆಂಟು. ನಾವು ಶೇಪ್ ಕಟ್ ಮಾಡಿರ್ತೀವಲ್ಲ ಅದು ಬೇರೆ ಬೇರೆ ಆಗಿಬಿಡುತ್ತೆ, ವೇರಿಯೇಷನ್ ಆಗಿಬಿಡುತ್ತೆ. ಇನ್ನೊಂದು ತೋಳ್ದು ನಾನು ಸೇಮ್ ಕ ಕೂಡ್ಸ್ಕೊತೀನಿ ನೋಡಿ. ಕೂಡ್ಸ್ಕೊಂಡಾಯಿತು, ಓವರ್ಲಾಕ್ ಕೂಡ ಮಾಡ್ಕೊಂಡಿದ್ದೀನಿ. ಈಗ ನಾವು ನೀಟಾಗಿ ಸ್ಟಿಚ್ ಹಾಕ್ಬಿಡೋಣ. ಟು ಟೂ ಇಂಚಸ್ಗೆ ನಾನೇನು ಒಂದು ಸ್ವಲ್ಪ ಹಾಫ್ ಇಂಚ್ ಗ್ಯಾಪ್ ಬಂದರೂ ಪರವಾಗಿಲ್ಲ ಅಂದ್ಬಿಟ್ಟು ನಾನೇನು ಯಾವುದು ಟ್ರಿಮ್ ಮಾಡ್ದಲೇ ತೊಗೊಂಡಿದ್ದೀನಿ. ಈಗ ನಾವು ನೀಟಾಗಿ ಸ್ಟಿಚ್ಚನ್ನು ಹಾಕ್ಕೊಂಬಿಡೋಣ. ಎರಡು ಇಂಚ್ಗೆ ನಾನಿಲ್ಲಿ ತೊಗೊತಾ ಇದ್ದೀನಿ. ಕೆಳಗಡೆಯಿಂದನೇ ಹಾಕ್ಕೊಂಬನ್ನಿ, ಯಾವುದೇ ಕಾರಣಕ್ಕೂ ಮೇಲೆಲ್ಲ ಹಾಕ್ಕೊಳಕ್ಕೆ ಹೋಗಬೇಡಿ. ತೋಳಿಂದು ನಾನು ಇದರೊಳಗೆ ನೋಡ್ತಾ ಇದ್ದೀನಿ, ಅದು ಒಂದು ಸ್ವಲ್ಪ ಹಿಡ್ದಂಗಾಗುತ್ತೆ ಕಂಕ್ಳು ಅಂತ ಹೇಳಿದರು. ಒಂದು ಕಾಲು ಇಂಚು ಜಾಸ್ತಿ ತೊಗೊತಾ ಇದ್ದೀನಿ. ಈಗ ಏನು ಇದೆ ಆ ಬ್ಲೌಸ್ಗಿಂತ ಕಾಲು ಇಂಚು ನಾನು ಜಾಸ್ತಿ ತೊಗೊಂಡಿದ್ದೀನಿ, ಲೂಸಿಂಗ್ ತೊಗೊಂಡಿದ್ದೀನಿ. ಇಲ್ಲೂ ಅಷ್ಟೇ ನೀಟಾಗಿ ಈ ಥರ ಸ್ಟಿಚ್ ಹಾಕ್ಕೊಳ್ಳಿ. ಅವಾಗೇನಾಗುತ್ತೆ ತೋಳಲ್ಲಿ ನಿಮಗೆ ಮತ್ತೆ ಲೂಸ್ ಅನಿಸಲ್ಲ, ತೋಳು ಲೂಸ್ ಅನಿಸಲ್ಲ. ಇಲ್ಲೇನು ಎಕ್ಸ್ಟ್ರಾ ಇದೆ ಇದನ್ನು ಕಟ್ ಮಾಡಿ ತೆಗೆದು ಬಿಡ್ತೀನಿ.
ನೋಡಿ, ನೇರಕ್ಕೆ ಸ್ಟಿಚ್ಚು ನೇರಕ್ಕೆ ಬಂದೈತೆ, ಏನು ಆ ಕಡೆ ಈ ಕಡೆ ಎಲ್ಲ ಹೋಗಿಲ್ಲ. ಎರಡು ಸೈಡಲ್ಲೂ ಸೇಮ್ ಥರ ಸ್ಟಿಚ್ ಹಾಕ್ಬಿಡೋಣ. ಈ ಸೈಡು ಅಷ್ಟೇ ಸೇಮ್ ಹಂಗೆ ಇಟ್ಕೊಂಡು ನೋಡಿಬಿಟ್ಟು ಸ್ಟಿಚ್ ಹಾಕ್ತೀನಿ. ನಾನು ಗುಂಡ್ಪಿನ್ ಹಾಕ್ದಲ್ಲೇ ಸ್ಟಿಚ್ ಹಾಕೋದಿಲ್ಲ ಫ್ರೆಂಡ್ಸ್, ಯಾಕಂದರೆ ಗುಂಡ್ಪಿನ್ ಹಾಕಲಿಲ್ಲ ಅಂದರೆ ಒಂದು ಸ್ವಲ್ಪ ಮೇಲ್ಕೆ ಕೆಳಕ್ಕೆ ಆಗಿಬಿಡುತ್ತೆ. ಹಂಗಾಗಿ ದಯವಿಟ್ಟು ಗುಂಡ್ಪಿನ್ ಹಾಕೋದನ್ನು ಮರಿಬೇಡಿ. ಇಲ್ಲಿ ಮಾರ್ಕ್ ಮಾಡಿರೋದ್ರಿಂದ ಕರೆಕ್ಟಾಗೇ ಐತೆ, ಹಂಗಾಗಿ ನಾನೇನು ಮತ್ತೆ ಇದು ಮಾಡ್ತಾಯಿಲ್ಲ. ತೋಳಿನ ಮುಂಭಾಗ ಮಾತ್ರ ತೊಗೊಂಡು ಸ್ಟಿಚ್ಚನ್ನು ಹಾಕ್ಕೊಂಬಿಡ್ತೀನಿ. ಕೆಲವರಂತೂ ತುಂಬ ಜಾಸ್ತಿ ಬಟ್ಟೆ ಬಿಟ್ಬಿಡ್ತಾರೆ, ಅದು ಒಳಗಡೆ ಒತ್ತುತ್ತಾ ಇರ್ತದೆ. ಅದು ದಯವಿಟ್ಟು ಆ ಥರ ಎಲ್ಲ ಬಿಡೋಕ್ಕೆ ಹೋಗಬೇಡಿ. ಮೂರು ಸ್ಟಿಚ್ ಹಾಕಿ ಒಂದು ಇಂಚಷ್ಟು ಎಕ್ಸ್ಟ್ರಾ ಜಾಗ ಇದ್ದರೆ ಸಾಕಾಗುತ್ತೆ. ಕಾಲು ಕಾಲು ಇಂಚ್ಗೆ ಮೂರು ಸ್ಟಿಚ್ಚನ್ನು ಹಾಕಿ ಅವಾಗ ನೀಟಾಗಿ ಬರುತ್ತೆ. ನೋಡಿ, ಈಗ ಫುಲ್ stitching ಆಯಿತು. ಇಲ್ಲಿ ನೋಡಿ ಪ್ಲಸ್ ಅಂತ ಏನಂತ ಲೈನಿಂಗ್ ಬಟ್ಟೆನಲ್ಲಂತೂ ಒಂಚೂರು ಆ ಕಡೆ ಈ ಕಡೆ ಹೋಗ್ದಂಗೆ ಬರುತ್ತೆ, ಆದರೆ ಪ್ಲೈನ್ ಬ್ಲೌಸಲ್ಲಿ ಒಂಚೂರು ಮೇಲ್ಕೆ ಕೆಳಕ್ಕೆ ಆಗಿಬಿಡುತ್ತೆ. ಈಗ ಫುಲ್ಲು ಬ್ಲೌಸು ರೆಡಿ ಆಯಿತು. ನೋಡಿ, ಇದಕ್ಕೆ ನಾನು ಯಾವುದೇ ಡೋರಿ ಆ ಥರ ಏನೂ ಹಾಕ್ತಾಯಿಲ್ಲ ಫ್ರೆಂಡ್ಸ್, ಡೋರಿ ಎಲ್ಲ ಹಾಕ್ತಾಯಿಲ್ಲ. ನೀಟಾಗಿ ಐರನ್ ಮಾಡಬೇಕು, ಅವಾಗಲೇ ಇದು ಕರೆಕ್ಟಾಗಿ ಬರೋದು. ನೋಡಿ, ಸೈಡಲ್ಲೆಲ್ಲ ಎಲ್ಲೂ ಕೂಡ ಕುಪ್ಪೆ ಆ ಥರ ಏನು ಬರಲ್ಲ ನನ್ನ ಪ್ರಕಾರ. ನೋಡಿ, ಏನು ಹೊಲ್ದಿದ್ದೀವಿ ನಮ್ಗೆ ಗೊತ್ತಾಗ್ಬಿಡುತ್ತೆ ನೋಡ್ತಿದ್ದಂಗೆ, ಇದ್ರೊಳಗೆ ಯಾವುದೇ ಕುಪ್ಪೆ ಬರಲ್ಲ ಅಂತ ಎಲ್ಲ ಗೊತ್ತಾಗ್ಬಿಡುತ್ತೆ ನಮಗೆ. ಫ್ರಂಟಲ್ಲೂ ಅಷ್ಟೇ ಎಲ್ಲ ಫಿನಿಶಿಂಗ್ ನೀಟಾಗಿ ಬಂದೈತೆ, ಬ್ಯಾಕು ಆಗಿರ್ಬೋದು ಫ್ರಂಟ್ ಆಗಿರ್ಬೋದು. ನನಗನ್ಸಿದ ಮಟ್ಟಿಗೆ ನೀಟಾಗೈತೆ ಅಂತ ಅನ್ನಿಸ್ತಾ ಐತೆ. ಈ ಅವ್ರು ವೇರ್ ಮಾಡಿದಾಗ ಗೊತ್ತಾಗುತ್ತೆ. ಇದನ್ನು ನೀಟಾಗಿ ಐರನ್ ಮಾಡಿದ್ರೆ ನೀಟಾಗಿ ಕಾಣಿಸುತ್ತೆ. Thank you friends, ಮತ್ತೆ ಸಿಗ್ತೀನಿ ನನ್ನ ವಿಡಿಯೋದಲ್ಲಿ.